Anchor Anushree ಆಹಾ ನನ್ನ ಮದುವೆ ಅಂತೆ, ಓಹೋ ನನ್ನ ಮದುವೆ ಅಂತ ಸಿಕ್ಕಾಪಟ್ಟೆ ಖುಷಿಯಲ್ಲಿ ತೇಲಾಡ್ತಾ ಇದ್ದಾರೆ. ಅನುಶ್ರೀ ಅವರ ಮದುವೆ ಎಂದ ತಕ್ಷಣ ಈ ಹುಡುಗಿಗೆ ಅದೆಷ್ಟು ಬಾರಿ ಅದೆಷ್ಟು ಜನ ಹುಡುಗರ ಜೊತೆ ಮದುವೆ ಮಾಡ್ತಾರಪ್ಪ ಅಂತ ಹೌಹಾರಿ ಬಿಡ್ತಾರೆ. ಯಾಕಂದ್ರೆ ಅಷ್ಟು ಬಾರಿ ಅನುಶ್ರೀ ಮದುವೆ ಆಗ್ತಾ ಇದ್ದಾರೆ. ಅವರು ಮದುವೆ ಆಗ್ತಾ ಇರುವ ಹುಡುಗ ಇವರು ಅವರು ಅಂತೆಲ್ಲ ಸಿಕ್ಕಾಪಟ್ಟೆ ಸಲ ವೈರಲ್ ಆಗಿದೆ. ಆದರೆ ಅದೆಲ್ಲ ಫೇಕ್ ಸುದ್ದಿಯಾಗಿತ್ತು. ಆದರೆ ಇದೀಗ ಸ್ವತಃ ಅನುಶ್ರೀ ಅವರೇ ಮದುವೆ ಸುದ್ದಿ ಬಗ್ಗೆ ವಿಚಾರವನ್ನ ಬಹಿರಂಗಪಡಿಸಿರೋದ್ರಿಂದ ಅಂತೂ ಅನುಶ್ರೀ ಅವರು ಮದುವೆ ಆಗ್ತಿದೆ ಅನ್ನುವ ಖುಷಿ ಅವರ ಅಭಿಮಾನಿಗಳಲ್ಲಿದೆ. ಹಾಗಾದ್ರೆ ಅನುಶ್ರೀ ಮದುವೆ ಯಾವಾಗ, ಹುಡುಗ ಯಾರು, ಇದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ, ಅದೆಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಪ್ರೋತ್ಸಾಹಿಸಿ. ಹೌದು, ಅನುಶ್ರೀ ಅವರಿಗೆ ಈಗ 37 ವರ್ಷ ವಯಸ್ಸು. ಈಗೀಗ ಈ ಲೇಟ್ ಮ್ಯಾರೇಜ್ ಅನ್ನೋದು ತೀರಾ ಕಾಮನ್ ಆಗಿದೆ ಮತ್ತು ಫ್ಯಾಷನ್ ಕೂಡ ಆಗಿದೆ. ಮೊದಲೆಲ್ಲ 22, 25, 28ಕ್ಕೆ ಮದುವೆ ಆಗಿ ಬಿಡ್ತಿತ್ತು. 28ಕ್ಕೆ ಮದುವೆ ಅಂದ್ರೇನೆ ಬಾಯಿ ಮೇಲೆ ಬೆರಳಿಡ್ತಾ ಇದ್ರು, ಅಯ್ಯೋ 28 ವರ್ಷ ಆದ್ರೂ ಇನ್ನೂ ಮದುವೆ ಆಗಿಲ್ವಾ ಅಂತ. ಆದ್ರೆ ಇವಾಗ ಯಾರನ್ನೇ ನೋಡಿದ್ರು ಕೆರಿಯರ್ ಮೇಲೆ ಫೋಕಸ್ ಮಾಡ್ತಾ ಇದೀವಿ, ಕೆಲಸ ಅಂತೆಲ್ಲ 30ರ ಮೇಲೆ ಮದುವೆ ಆಗ್ತಿದ್ದಾರೆ. 40ರ ಒಳಗೆ ಮದುವೆ ಆದ್ರೆ ಸಾಕು ಅಂತ ಯೋಚಿಸ್ತಾ ಇದ್ದಾರೆ. ಅನುಶ್ರೀ ಅವ್ರಿಗೆ ಇದೀಗ 37 ವರ್ಷ. ಫೈನಲಿ ಮದುವೆ ಆಗುವ ನಿರ್ಧಾರಕ್ಕೆ ಬಂದಿರೋದು, ಅದರಲ್ಲೂ ಡೇಟ್ ಅನೌನ್ಸ್ ಮಾಡಿರೋದು ಅವರ ಅಭಿಮಾನಿಗಳಿಗೆ ಇನ್ನಿಲ್ಲದಂತೆ ಖುಷಿಯಾಗಿದೆ. ಹೌದು, ಮದುವೆ ಡೇಟ್ನ ಸ್ವತಃ ಅನುಶ್ರೀ ಅವರೇ ಹೇಳ್ಕೊಂಡಿದ್ದಾರೆ. ಈ ಹಿಂದೆಯೂ ಅನುಶ್ರೀ ಅವರ ತಾಯಿ ಮಗಳ ಮದುವೆ ಬಗ್ಗೆ ಸಾಕಷ್ಟು ಬಾರಿ ಹೇಳಿದ್ರು. ನಾನು ಎಷ್ಟೇ ಹೇಳಿದ್ರೂ ಮದುವೆ ಆಗ್ತಿಲ್ಲ ಅಂತಿದ್ರು. ಅನುಶ್ರೀ ಕಾಮಿಡಿ ಮಾಡಿ ಮುಂದಕ್ಕೆ ಸಾಕ್ತಾ ಇದ್ರು. ಕೆಲವೊಮ್ಮೆ ನನಗೆ ಒಂದಷ್ಟು ಜವಾಬ್ದಾರಿಗಳಿವೆ, ಅದನ್ನ ಮುಗಿಸಿದ ತಕ್ಷಣ ಮದುವೆ ಗ್ಯಾರಂಟಿ ಆಗ್ತೀನಿ ಅಂತಿದ್ರು. ಇದೀಗ ಮನೆ ಕಟ್ಟಿಯಾಗಿದೆ, ಒಂದು ಲೆಕ್ಕಕ್ಕೆ ಜವಾಬ್ದಾರಿಗಳು ಮುಗಿತಾ ಬಂದಿದೆ. ಹಾಗಾಗಿ ಫೈನಲಿ ಅನುಶ್ರೀ ಅವರು ಮದುವೆ ಆಗ್ತಾ ಇದ್ದಾರೆ. ಹಾಗಾದ್ರೆ ಹುಡುಗ ಯಾರು ಅಂದ್ರೆ, ಈ ಹಿಂದೆ ಅನೇಕ ಹುಡುಗರ ಜೊತೆ ಅನೇಕ ಹೆಸರುಗಳ ಜೊತೆ ಅನುಶ್ರೀ ಮದುವೆ ಸೆಟ್ ಆಗಿ ಬಿಟ್ಟಿದೆ. ಕೆಲವರ ಜೊತೆ ಮದುವೆ ಮಾಡಿಸಿದ್ದಾರೆ. ಯಾರ ಜೊತೆಯೆಲ್ಲ ಅನುಶ್ರೀ ಫೋಟೋ ಹಾಕ್ತವ್ರು ಅವರ ಜೊತೆಯೆಲ್ಲ ಮದುವೆ ಮಾಡಿಸಿನೂ ಆಗಿದೆ. ಆದ್ರೆ ಸೀರಿಯಸ್ ಆಗಿ ಅನುಶ್ರೀ ಅವರ ಮದುವೆ ಬಗ್ಗೆ ಪ್ರಶ್ನೆಯನ್ನ ಕೇಳಿದಾಗ ಅವರು ಮಾತನಾಡಿದ್ದಾರೆ. ಮದುವೆ ಡೇಟ್ ನ ಹೇಳಿದ್ದಾರೆ, ಅದನ್ನ ಹೇಳ್ತೀವಿ, ಆಮೇಲೆ ಹುಡುಗ ಯಾರು ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ಮೊದಲು ಅನುಶ್ರೀ ಅವರು ಯಾಕೆ ಈ ದಿನಾಂಕವನ್ನ ಫಿಕ್ಸ್ ಮಾಡಿದ್ದಾರೆ, ಏನು ವಿಶೇಷ ಇದೆ ಅವತ್ತು ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಅಪ್ಪು ಅವರ ದೊಡ್ಡ ಅಭಿಮಾನಿ ಅನುಶ್ರೀ. ಸಾಕಷ್ಟು ಕಡೆಗಳಲ್ಲಿ ತಾನು ಅಪ್ಪು ಅಭಿಮಾನಿ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಅಪ್ಪು ವಿಧಿವಶರಾದ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಕಣ್ಣೀರು ಹಾಕಿದ್ರು. ಅಪ್ಪು ಮತ್ತು ಅನುಶ್ರೀ ಅವರ ಫ್ಯಾನ್ ಮೂಮೆಂಟ್ ಹೇಗಿರುತ್ತೆ ಅನ್ನೋದನ್ನ ಎಲ್ಲರೂ ನೋಡಿದ್ದಾರೆ. ವರ್ಷಾನುಗಟ್ಟಲೆಯಿಂದ ಅಪ್ಪು ಅಂದ್ರೆ ಅನುಶ್ರೀಗೆ ತುಂಬಾನೇ ಇಷ್ಟ. ಈ ಕಾರಣಕ್ಕಾಗಿಯೇ ತಮ್ಮ ಮದುವೆಯನ್ನ ಮಾರ್ಚ್ 17ಕ್ಕೆ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಮಾರ್ಚ್ 17 ಅಂದ ತಕ್ಷಣ ಅಪ್ಪು ಅಭಿಮಾನಿಗಳಿಗೆ ಗೊತ್ತಾಗುತ್ತೆ ಅವತ್ತಿನ ದಿನ ಎಷ್ಟು ಸ್ಪೆಷಲ್ ಡೇ ಅಂತ ಮತ್ತು ಅವತ್ತೇ ಯಾಕೆ ಅನುಶ್ರೀ ಡೇಟ್ ಫಿಕ್ಸ್ ಮಾಡಿದ್ದಾರೆ ಅಂತ. ಅವತ್ತು ಅಪ್ಪು ಅವರ ಬರ್ತ್ಡೇ. ಅಪ್ಪು ಅವರ ನೆನಪಿನಲ್ಲಿ ಅವರ ಆಶೀರ್ವಾದದೊಂದಿಗೆ ಅನುಶ್ರೀ ಮದುವೆ ಆಗಬೇಕು ಎಂದು ತೀರ್ಮಾನಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದನ್ನ ಸ್ವತಃ ಅನುಶ್ರೀ ಅವರೇ ಹೇಳ್ಕೊಂಡಿದ್ದಾರೆ. ಇದು ಯಾವುದೇ ಕಟ್ಟುಕತೆ ಅಂತೂ ಅಲ್ಲ. ಒಂದಷ್ಟು ಕಾರ್ಯಕ್ರಮಗಳಲ್ಲಿ ಅನುಶ್ರೀ ಅವರ ಮದುವೆ ವಿಚಾರ ಬಂದಾಗ ನಾಚಿಕೊಂಡು ಕಾಮಿಡಿ ಮಾಡಿಕೊಂಡು ಸುಮ್ಮನಾಗಿ ಬಿಡ್ತಿದ್ರು. ಇತ್ತೀಚೆಗೆ ಕಾಮಿಡಿ ಕಿಲಾಡಿಗಳಲ್ಲಿ ಅನುಶ್ರೀ ಕೂತು ಮಾತಾಡುವಾಗ 2025ರಲ್ಲಿ ಅನುಶ್ರೀ ಅವರು ಮದುವೆ ಆಗ್ತಾರಾ ಅಂದಾಗ ಹೌದು ಮದುವೆ ಆಗ್ತೀನಿ ಅಂತ ಹೇಳಿದ್ದಾರೆ. ಜೊತೆಗೆ ಫೆಬ್ರವರಿಯಲ್ಲಿ ಮದುವೆ ಅಂದಾಗ ಫೆಬ್ರವರಿಯಲ್ಲಿ ಅಲ್ಲ ಮಾರ್ಚ್ ಅಲ್ಲಿ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ದಿನಾಂಕ ಅಂದ್ರೆ ಮಾರ್ಚ್ 17ಕ್ಕೆ ಅನ್ನೋದನ್ನ ಕೂಡ ಹೇಳ್ತಾರೆ. ಅಪ್ಪು ಅವರ ಬರ್ತ್ಡೇ ಮಾರ್ಚಲ್ಲೇ ಆಗಿರೋದ್ರಿಂದ ಅವಾಗಲೇ ಮದುವೆ ಆಗ್ಬೇಕು ತಾನು ಎಂದು ನಿರ್ಧರಿಸೋದಾಗಿ ಹೇಳಿದ್ದಾರೆ. ಅಲ್ಲಿಗೆ ಅನುಶ್ರೀ ಅವರ ಮದುವೆಗೆ ಒಂದೇ ಒಂದು ತಿಂಗಳು ಬಾಕಿ ಇದೆ. ಮದುವೆ ಪ್ರಿಪರೇಷನ್ ಜೋರ ಅಂತ ಹಲವು ಜನ ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಅನುಶ್ರೀ ಮದುವೆ ಆಗ್ತಿರೋ ಹುಡುಗ ಯಾರು ಅನ್ನೋದನ್ನ ಎಲ್ಲಿಯೋ ಹೇಳ್ಕೊಂಡಿಲ್ಲ. ನಿಜವಾಗ್ಲೂ ಮದುವೆ ಫಿಕ್ಸ್ ಆಗಿದ್ಯಾ ಗೊತ್ತಿಲ್ಲ. ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ ಗೊತ್ತಿಲ್ಲ. ಸೀರಿಯಸ್ ಆಗಿ ಹೇಳಿದ್ರ ಅದು ಕೂಡ ಗೊತ್ತಿಲ್ಲ. ಫೆಬ್ರವರಿಗೆ ಮದುವೆ ಫಿಕ್ಸ್ ಆಗಿದೆ ಅಂದಾಗ ಅಲ್ಲ ಮಾರ್ಚಲ್ಲಿ ಅಂತ ಹೇಳಿ ಮದುವೆ ಅನ್ನೋ ಸುಳಿವು ಒಂದನ್ನ ಮಾತ್ರ ಬಿಟ್ಕೊಟ್ಟಿದ್ದಾರೆ. ತಮಾಷೆಗೆ ಅಥವಾ ಅಪ್ಪು ಅಭಿಮಾನಿಯಾಗಿ ಪ್ರೀತಿಗೆ ಈ ರೀತಿಯಾಗಿ ಹೇಳಿದ್ದಾರಾ? ಆದ್ರೆ ಅವರ ಅಭಿಮಾನಿಗಳಂತೂ ಇದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಮತ್ತು ಅಪ್ಪು ಅಭಿಮಾನಿಗಳು ಕೂಡ ಫ್ಯಾನ್ ಅಂದ್ರೆ ನೀವು ಮೇಡಮ್, ನಾವೆಲ್ಲ ನಿಮ್ಮ ಫ್ಯಾನ್ಸ್ ಆಗಿಬಿಟ್ವಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಮಾರ್ಚ್ 17ಕ್ಕೆ ಗೊತ್ತಾಗ್ಲಿದೆ. ಹಾಗೇನಾದ್ರೂ ಅವತ್ತಿಗೆ ಮದುವೆ ಫಿಕ್ಸ್ ಆಗಿದ್ರೆ ಮಾರ್ಚ್ ಮೊದಲ ವಾರದಲ್ಲೇ ಖಂಡಿತ ಗೊತ್ತಾಗುತ್ತೆ ಸುಳ್ಳೋ ನಿಜವೋ ಅಂತ. ಆದ್ರೆ ಮಾರ್ಚ್ 17ಕ್ಕೆ ಮದುವೆ ಆದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಈ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.